ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಈಸಿಯಾಗಿ ಗೀ ರೈಸ್ ಮತ್ತು ಆಲೂ ಕೂರ್ಮ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪ್ಯಾನ್ನ ಬಿಸಿಗಿಟ್ಟು ಅದಕ್ಕೆ ಒಂದು ಐದು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಈ ಆಯಿಲ್ಗೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಆಲೂಗೆಡ್ಡೆನ ಸೇರಿಸ್ಕೊತಾ ಇದ್ದೀನಿ. ಈ ಆಲೂಗೆಡ್ಡೆ ಬೇಯಿಸಿಲ್ಲ, ಬರೀ ಸಿಪ್ಪೆ ತೆಗೆದು ಕಟ್ ಮಾಡಿರುವಂಥ ಹಸಿ ಆಲೂಗೆಡ್ಡೆ. ಇದನ್ನು ಹಾಕೊಂಡ ನಂತರ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಉಪ್ಪು, ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಈ ಉಪ್ಪು ಖಾರ ನೀಟಾಗಿ ಈ ಆಲೂಗೆಡ್ಡೆಯಲ್ಲಿ ಹಿಡಿಬೇಕು. ಅಲ್ಲಿವರೆಗೂ ನಾವು ಒಂದು ಐದರಿಂದ ಆರು ನಿಮಿಷ ನೀಟಾಗಿ ಇದನ್ನು ಆಯಿಲಲ್ಲಿ ಫ್ರೈ ಮಾಡಬೇಕು. ಈ ರೀತಿ ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ಗ್ರೇವಿಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ಆಲೂಗೆಡ್ಡೆ ಬೇಗ ಬೇಯುತ್ತೆ ಕೂಡ. ಇಲ್ಲಾಂದರೆ ನಾವು ವಿಷಲ್ ಹಾಕಿಸಿ ಮಾಡೋದೆಲ್ಲ ಲೇಟ್ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ಆಲೂಗೆಡ್ಡೆ ಟೇಸ್ಟು ಚೆನ್ನಾಗಿರುತ್ತೆ, ಆಲೂಗೆಡ್ಡೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀಟಾಗಿ ಫ್ರೈ ಆದಮೇಲೆ ನಮಗೆ ಗೊತ್ತಾಗುತ್ತೆ ಅದು ಬೆಂದಿರೋದು, ನೀಟಾಗಿ ಫ್ರೈ ಆಗಿರೋದು. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನೆಲ್ಲ ಒಂದು ಬೌಲಿಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈ ರೀತಿ ಆಯಿಲ್ ಕೂಡ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಆ ಆಯಿಲ್ ಏನು ವೇಸ್ಟ್ ಆಗೋದಿಲ್ಲ. ಈಗ ನೆಕ್ಸ್ಟ್ ಒಗ್ಗರಣೆ ಹಾಕಬೇಕಾದ್ರೆ ನಾವು ಅದೇ ಆಯಿಲ್ನ ಕೂಡ ತೊಗೋಬೋದು. ನೋಡಿ, ಫುಲ್ ಆಯಿಲ್ ಸಮೇತ ನಾನು ಎಲ್ಲನೂ ಟ್ರಾನ್ಸ್ಫರ್ ಮಾಡ್ಕೊಂಡೋಗಿದ್ದೀನಿ. ಈಗ ಆ ಪೊಟ್ಯಾಟೊ ಫ್ರೈ ಮಾಡಿದ್ವಲ್ಲ, ಅದೇ ಆಯಿಲ್ನ ಇದಕ್ಕೆ ಹಾಕ್ಕೊಂಡು ಪ್ಯಾನಿಗೆ ಮತ್ತೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿನ ಉದ್ದ ಕಟ್ ಮಾಡ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಎರಡು ಟೊಮೆಟೊ ಕೂಡ ಆ್ಯಡ್ ಮಾಡಿದ್ದೀನಿ. ಒಂದು ಈರುಳ್ಳಿಗೆ ಎರಡು ಟೊಮೆಟೊ. ಇದಕ್ಕೆ ಒಂದು ಐದು ಬಾದಾಮಿ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಬಾದಾಮಿ ಇಲ್ಲ ಅಂತ ಹೇಳಿದವರು ಗೋಡಂಬಿ ಕೂಡ ಆ್ಯಡ್ ಮಾಡ್ಬೋದು. ಗೋಡಂಬಿ ಗೋಡಂಬಿ ಬೇಡ, ಬಾದಾಮಿ ಬೇಡ ಅಂದರು ಸ್ವಲ್ಪ ತೆಂಗಿನಕಾಯಿ ಕೂಡ ಆ್ಯಡ್ ಮಾಡಿಕೊಂಡ್ರೆ ಗ್ರೇವಿ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಅಂತ ಅಷ್ಟೇ. ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಒಗ್ಗರಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕಾಗತ್ತೆ. ನಮ್ಮ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇವಾಗ ಇಲ್ಲ ಅಂದರೆ ಈ ಫ್ರೈ ಮಾಡ್ತಾಯಿದ್ದೀವಲ್ಲ, ಇದಕ್ಕೇ ನಾವು ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿನ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಈಗ ಇದು ಫ್ರೈ ಆಗಿದೆ, ಇದು ತಣ್ಣಗಾಗೋದಕ್ಕಿಡೋಣ. ನೆಕ್ಸ್ಟ್ ಗೀ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ನ ಸ್ಟವ್ ಮೇಲಿಟ್ಟು ಅದಕ್ಕೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ ಮತ್ತು ಒಂದು ಸ್ಪೂನಷ್ಟು ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ನಮಗೆ ತುಪ್ಪ ಆಯಿಲ್ ಬೇಡ ಅಂದರೆ ಬಟರ್ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ನಾನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಈ ತುಪ್ಪ ಮತ್ತು ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಹೋಲ್ ಸ್ಪೈಸಸ್ನ ಹಾಕಿಬಿಟ್ಟು ಒಂದು ಉದ್ದಗೆ ಕಟ್ ಮಾಡಿರುವ ಆನಿಯನ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದೆರಡೂ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು ನೀಟಾಗಿ. ಆನಿಯನ್ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಇದಕ್ಕೆ ಒಂದು ಮೂರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ ಉದ್ದನೆಗೆ ಕಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಒಂದು ಕಾಲು ಚಮಚ ಅಷ್ಟೇ ಹಾಕ್ತಾ ಇರೋದು. ಇದನ್ನು ನೀಟಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಎಣ್ಣೆಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ಈ ಒಂದು ಗ್ಲಾಸ್ ಬಾಸುಮತಿ ರೈಸ್ನ ನಾನು ನೆನೆಸ್ತಿಲ್ಲ ನೋಡಿ, ಇವಾಗ ಪಾತ್ರೆಗೆ ಹಾಕೋತಾ ಇದ್ದೀನಿ. ಅದೇ ಗ್ಲಾಸಲ್ಲಿ ಕಾಲು ಗ್ಲಾಸ್ ಆಗೋಷ್ಟು ನಾರ್ಮಲ್ ರೈಸ್ ಮನೇಲಿ ಯೂಸ್ ಮಾಡ್ತೀವಲ್ಲ, ಅದು ಅಕ್ಕಿ ಹಾಕ್ಕೊಂಡು ಎರಡೂ ನೀಟಾಗಿ ವಾಶ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನೆನೆಸಿಲ್ಲ ನಾನು, ಜಸ್ಟ್ ವಾಶ್ ಮಾಡಿರೋದು.
ಈ ಅಕ್ಕಿನ ಕುಕ್ಕರ್ಗೆ ಹಾಕ್ಕೊಂಡ್ಮೇಲೆ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಅದೇ ಗ್ಲಾಸಲ್ಲಿ ರೈಸ್ ತೊಗೊಂಡಿದ್ವಲ್ಲ, ಅದೇ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ತೆಂಗಿನಕಾಯಿ ಹಾಲು ಹಾಕ್ತಾಯಿದ್ದೀನಿ ನಾನು. ಮತ್ತು ಒಂದು ಗ್ಲಾಸಷ್ಟು, ಒಂದು ಗ್ಲಾಸ್ಗಿಂತ ಸ್ವಲ್ಪ ಕಡಿಮೆ ನೀರು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಹಾಲಿಲ್ಲ ಅಂತ ಅಂದರೆ ನಾರ್ಮಲ್ ಹಾಲು ನಾರ್ಮಲ್ ಹಾಲು ಕೂಡ ನಾವು ಆ್ಯಡ್ ಮಾಡ್ಬೋದು. ಅದೇ ಕಾಫಿ ಟೀಗೆಲ್ಲ ಮನೇಲಿ ಏನು ಯೂಸ್ ಮಾಡ್ತೀವಿ ಪ್ಯಾಕೆಟ್ ಹಾಲು, ಅದನ್ನು ಕೂಡ ಯೂಸ್ ಮಾಡ್ಬೋದು. ನೀರು ಹಾಕ್ತಾನೆ ಬರೀ ಹಾಲಲ್ಲಿ ಕೂಡ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಹಂತದಲ್ಲಿ ನಾವು ಬೇಕಾದರೆ ಟೇಸ್ಟ್ ಕೂಡ ನಾವಿಲ್ಲೇ ನೋಡ್ಕೋಬೋದು ಉಪ್ಪು ಹೇಗಿದೆ ಅಂತ. ನೋಡಿ, ಇದು ಒಂದು ಸ್ವಲ್ಪ ಕುದ್ದು ನೀರು ಸ್ವಲ್ಪ ಕಡಿಮೆ ಆದಮೇಲೆ ಕಾಲು ಬೌಲಷ್ಟು ಪುದೀನ ಸೊಪ್ಪು ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋದು, ಮತ್ತು ಒಂದು ಅರ್ಧ ಬೌಲಷ್ಟು ಕೊತ್ತಂಬರಿ ಸೊಪ್ಪು ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅದೆರಡು ಮಿಕ್ಸ್ ಮಾಡಿ ಮೇಲ್ಗಡೆ ಸ್ವಲ್ಪ ಹಸಿ ಬಟಾಣಿನ ಈ ಥರ ಉದುರಿಸ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು ವಿಷಲ್, ನಾನು ಜಾಸ್ತಿ ವಿಷಲ್ ಹಾಕ್ಸಲ್ಲ, ಒಂದು ವಿಷಲ್ ಆಗೋದಕ್ಕೆ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಅದೇ ಸ್ಟವಲ್ಲಿ ನಾನು ನೋಡಿ ಆ ಕಡೆ ಕುಕ್ಕರ್ ವಿಷಲ್ ಆಗೋದಕ್ಕೆ ಅಂತ ನಾನು ಆನ್ ಮಾಡಿ ಇಟ್ಟಿದ್ದೀನಿ. ಆ ಗೀ ರೈಸ್ ಆಗೋಷ್ಟರಲ್ಲಿ ಇಲ್ಲಿ ಕುರ್ಮ ಕೂಡ ರೆಡಿ ಮಾಡ್ಕೊಬಿಡೋಣ ಅಂತ ನಾನು ಅದೇ ಪೊಟ್ಯಾಟೊ ಹುರಿದಿದ್ವಲ್ಲ ಅದೇ ಪ್ಯಾನ್ ಇಟ್ಟು ಅದಕ್ಕೊಂದು ಎರಡು ಮೂರು ಚಮಚ ಎಣ್ಣೆ, ಸ್ಪೈಸಸ್, ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಇದಕ್ಕೆ ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನಾನು ಆಗಲೇ ಹೇಳಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಮಸಾಲೆಗೆ ನೀವು ಶುಂಠಿ ಬೆಳ್ಳುಳ್ಳಿ ಹಾಕೋಬೋದು ಅಂತ. ನೋಡಿ, ಈಗ ಅದಾದ ತಕ್ಷಣ ನಾನು ಅಲ್ಲಿ ತಣ್ಣಗಾಗೋದಕ್ಕೆ ಇಟ್ಟಿದ್ದ ಮಸಾಲೆನ ರುಬ್ಬಿ ಇಲ್ಲಿ ಹಾಕೋತಾ ಇದ್ದೀನಿ. ಅದಕ್ಕೆ ತಕ್ಷಣ ನೀರು ಕೂಡ ಆ್ಯಡ್ ಮಾಡಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನಾವು ಈ ಹಂತದಲ್ಲಿ ಎಷ್ಟು ಗ್ರೇವಿ ಬೇಕು ನಮಗೆ ಅಂತ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಅರ್ಧ ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್ ಹಾಗೂ ಅರ್ಧ ಸ್ಪೂನ್ ಗರಂ ಮಸಾಲ, ಇಷ್ಟೇ ಮಸಾಲೆ ಇದಿಷ್ಟು ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಅದಾದ ತಕ್ಷಣ ಇದಕ್ಕೆ ಫ್ರೈ ಮಾಡಿರೋ ಪೊಟ್ಯಾಟೊನ ಹಾಕ್ತಾಯಿದ್ದೀನಿ ನಾನು. ಇದನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಕುದಿ ಮಾಡಿ ಬರೋ ತನಕ ಬೇಯಿಸಿದ್ರೆ ಆಲೂ ಕುರ್ಮ ರೆಡಿ ಆಗುತ್ತೆ. ಬೇಕಾದರೆ ಆಲೂಗಡ್ಡೆ ಹಾಗೆ ತಿನ್ನೋದಕ್ಕೆ ನಮಗೆ ಈ ಥರ ದಪ್ಪ ದಪ್ಪ ಇದ್ದರೆ ಹಿಂಸೆ ಆಗುತ್ತೆ ಅಂದರೆ ಸ್ಮ್ಯಾಶ್ ಕೂಡ ಮಾಡ್ಕೋಬೋದು ನಾವು. ಸ್ವಲ್ಪ ನಾನು ಕೊನೇಲಿ ಸ್ಮ್ಯಾಶ್ ಮಾಡಿದ್ದೀನಿ, ಅದು ವೀಡಿಯೋ ಆಗಿಲ್ಲ. ಸ್ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕುಕ್ಕರ್ ವಿಷಲ್ ಕೂಡ ಆಗಿದೆ, ತಣ್ಣೆ ಆಗಿದೆ, ಚೆಕ್ ಮಾಡೋಣ. ಈ ಸ್ಟೀಮ್ ಕೂಡ ಹೋಗಿದೆ. ಈಗ ಕುಕ್ಕರ್ ಲಿಡ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಗೀ ರೈಸ್ ಹೇಗಾಗಿದೆ ಅಂತ. ಸ್ಮೆಲ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾವು ಇದಕ್ಕೆ ಬಟರ್ ಎಲ್ಲ ಹಾಕಿದ್ರೆ ಇನ್ನೂ ಸ್ಮೆಲ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮುದ್ದೆ ಥರ ಆಗಿಲ್ಲ ರೈಸು, ನೀರಿಲ್ಲ, ಮುಳ್ಳಕ್ಕೆ ಕೂಡ ಆಗಿಲ್ಲ, ತುಂಬ ಉದ್ರುದ್ರಾಗಿ ರೈಸು ತುಂಬ ಚೆನ್ನಾಗಾಗಿದೆ. ತುಂಬ ಇದೇನೆಂದರೆ ಖಾರ ಕೂಡ ಇರೋದಿಲ್ಲ, ಸಣ್ಣ ಸಣ್ಣ ಮಕ್ಕಳು ಕೂಡ ಇದನ್ನು ತಿನ್ಬೋದು. ನೋಡಿ, ಗ್ರೇವಿ ಕೂಡ ಆಗಲೇ ಬಾಯ್ಲ್ಡ್ ಆಗಿದೆ, ಗ್ರೇವಿನೂ ಆಗಿದೆ, ಗೀ ರೈಸು ಆಗಿದೆ. ಸರ್ವ್ ಮಾಡೋಣ. ನೋಡಿ, ಗೀ ರೈಸ್ ಮತ್ತು ಆಲೂ ಕುರ್ಮ ರೆಡಿಯಾಗಿದೆ. ಇದನ್ನು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much.